ನಮಗೆ ಪೂಜ್ಯನೀಯ ಭಾವನೆ ಇರತಕ್ಕಂಥ ಒಂದು ಧರ್ಮಸ್ಥಳ, ಧರ್ಮಸ್ಥಳದ ಧರ್ಮಾಧಿಕಾರಿ ಅವರ ಬಗ್ಗೆ ಅವಹೇಳನವನ್ನು, ಅಪಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಯಾರು ಧರ್ಮಾಧಿಕಾರಿ? ಏನು ಕೆಲಸ ಮಾಡ್ತಾ ಇದ್ದಾರೆ? ಯಾಕೆ ಇಷ್ಟು ಕೆಲಸ ಮಾಡಬೇಕು? ಇಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಬೇಕು ಅವರು? ಯಾಕೆ ಇಷ್ಟು ಸ್ವಸಹಾಯ ಸಂಘಗಳನ್ನು ಕಟ್ಟಿ ಅವರು ಮಹಿಳೆಯರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡಬೇಕು? ಒಂದು ಸಂಗತಿಯನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಾನು. ಇದೇ ರಾಜ್ಯ ಸರ್ಕಾರ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಮೈಕ್ರೋ ಫೈನಾನ್ಸ್ ಪ್ರಕರಣದಲ್ಲಿ ಕೂಡ ಧರ್ಮಸ್ಥಳ ಮಂಜುನಾಥೇಶ್ವರನ ಸಂಸ್ಥೆಯನ್ನು ಸಿಗಿಸುವಂಥ ಪ್ರಯತ್ನವನ್ನು ಮಾಡಿತು. ಆದರೆ ಮಹಿಳೆಯರೇ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ರಾಜ್ಯ ಸರ್ಕಾರ ಕೈಚೆಲ್ಲಿ ಕುಳಿತು. ಈಗ ಒಬ್ಬ ಅನಾಮಿಕ ವ್ಯಕ್ತಿಯನ್ನು ಸೃಷ್ಟಿ ಮಾಡಿ ಅವನ ಮೂಲಕ ಈ ನಾಟಕವನ್ನು ಮಾಡ್ತಾ ಇದೆ. ಒಬ್ಬ ವೀರೇಂದ್ರ ಹೆಗ್ಗಡೆ ಇಟ್ಟು ನೂರಾರು ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾರೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾರೆ, ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರಿಗೆ ಶಕ್ತಿಯನ್ನು ತುಂಬ್ತಾರೆ, ಮದ್ಯ ವ್ಯಸನ ಕೇಂದ್ರಗಳ ಮೂಲಕ ಇದುವರೆಗೂ ಕೂಡ ರಾಜ್ಯದಲ್ಲಿ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಜನರನ್ನ ಮದ್ಯ ವ್ಯಸನ ಮುಕ್ತರನ್ನಾಗಿ ಮಾಡಿದ್ದಾರೆ. ಈ ರೀತಿ ಹಿಂದೂಗಳಿಗೆ ಪೂಜನೀಯ ಭಾವನೆ ಇರತಕ್ಕಂಥ ಒಂದು ಶ್ರದ್ಧಾ ಕೇಂದ್ರವನ್ನು ಅವಹೇಳನ ಮಾಡಬೇಕು, ಹಿಂದೂಗಳಿಗೆ ಅಪಮಾನವನ್ನು ಮಾ ಅಪಮಾನವನ್ನು ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡ ಷಡ್ಯ ಷಡ್ಯಂತ್ರ ನಡೆದಿದೆ. ಈ ಷಡ್ಯಂತ್ರ ಇಷ್ಟು ದಿವಸ ಕರ್ನಾಟಕದ ಜನತೆ ಕೂಡ ಸುಮ್ಮನೆ ನೋಡ್ತಾ ಇದ್ರು, ಏನೋ ಒಂದು ಸೆನ್ಸೇಷನ್ ಇದೆ ಅಂತೇಳಿ. ಇದು ನ್ಯೂಸೆನ್ಸ್ ಇದೆ, ನಾನ್ಸೆನ್ಸ್ ಇದೆ ಅಂತಕ್ಕಂಥ ಸಂಗತಿ ಇಡೀ ರಾಜ್ಯಕ್ಕೆ ಗೊತ್ತಾಗ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಹುಬ್ಬಳ್ಳಿಯ ಜನ ಎಲ್ಲರೂ ಕೂಡಿ ಯೋಚನೆ ಮಾಡಿದ್ದೀವಿ, ಸಮಾನ ಮನಸ್ಕರು. ನಾವು ಹಿಂದೂಗಳು ಹೀಗೆ ಕೈಚೆಲ್ಲಿ ಕುಳಿತರೆ ಒಂದು ಮಾತು ಹೇಳ್ತಾರೆ, ದುರ್ಜನರ ಸಕ್ರಿಯತೆ ಎಷ್ಟು ಸಮಾಜಕ್ಕೆ ನಷ್ಟವನ್ನು ಉಂಟು ಮಾಡ್ಬೋದು, ಅದರಲ್ಲಿ ಸಜ್ಜನರ ನಿಷ್ಕ್ರಿಯತೆ ಅದಕ್ಕಿಂತ ಹೆಚ್ಚಿನ ಒಂದು ನಷ್ಟವನ್ನು ಉಂಟು ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ನಾವೆಲ್ಲ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಜ್ಜನರು ಕೂಡ ಒಂದಾಗಿದ್ದೀವಿ, ಎಲ್ಲ ಸಮಾಜಗಳು ಒಂದಾಗಿದ್ದಾವೆ, ಎಲ್ಲ ಜಾತಿ ಪ್ರಮುಖರು, ಎಲ್ಲ ಸಂಘಟನೆ ಪ್ರಮುಖರು ಸೇರಿ ನಾವು ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕು. ಯಾರು ಮಹೇಶ್ ತಿಮರೋಡಿ ಅಂತ, ಗಿರೀಶ್ ಮಟ್ಟಣ್ಣವರಂತ, ಸಮೀರ್ ಅಂತ, ಇವರೆಲ್ಲ ಔಟ್ಡೇಟೆಡ್ ಮೆಂಟ್ಯಾಲಿಟಿ ಜನ ಬಂದು ಏನು ನಮ್ಮ ಧರ್ಮಸ್ಥಳವನ್ನು ಅವಹೇಳನ ಮಾಡ್ತಾ ಇದ್ದಾರೆ, ಇದನ್ನು ನಾವು ವಿರೋಧ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದ್ದೇವೆ.